ಓಂ ಅಧಃ ಪೂರ್ಣಂ ಜಗತ್ಪ್ರಾಣಾನ್ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತಮಾತರಂ. ಅಸ್ತು ತೇಜಸ್ವಿನೋ ಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ. ಸ್ವಸ್ತ್ಯಸ್ತು ಸತಾಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. TV Vikrama ವಾಹಿನಿಯ ಸಮಸ್ತ ಗೀತಾಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು, ಅಭಿನಂದನೆಗಳು. ಅಧ್ಯಾಯಗಳನ್ನು ಒಟ್ಟಂದದಲ್ಲಿ ಗ್ರಹಿಸುವುದಾದರೆ ಅದೇನು ಹೇಳುತ್ತೆ ಅನ್ನುವ ಚಿಂತನೆಯ ಸರಣಿಯಲ್ಲಿ ನಾವು ಈ ಹಿಂದೆ 17 ಅಧ್ಯಾಯಗಳನ್ನು ಯಥಾಶಕ್ತಿ ಗ್ರಹಿಸಿದ್ದೇವೆ. 18 ಮುಕುಟಪ್ರಾಯವಾದ ಈ ಹಿಂದೆ ಹೇಳಿದ ಅಷ್ಟೂ ಸಂಗತಿಗಳ ಸಾರವಾದ ಮತ್ತು ಅದರ ಎಸೆನ್ಸ್ ಏನು ನಿಜವಾಗಿ ಈಗ ಎಲ್ಲದರ ಕನ್ಕ್ಲೂಡ್ ಮಾಡಿ ಹೇಳೋದು ಒಂದು ಥರ, ಇದರ ಮೇಲೆ ಒಂದು ಕೆಲವು ಮುಖ್ಯವಾದ ಅಂಶಗಳನ್ನು ಸ್ಪೆಷಲ್ಲಾಗಿ ತಿಳ್ಕೊಳ್ಳೇಬೇಕಾದದ್ದೇನು ಅನ್ನೋದನ್ನು ಕೂಡ ಹೇಳುವ ದೃಷ್ಟಿಯಲ್ಲಿ 18ನೇ ಅಧ್ಯಾಯದ ಶ್ಲೋಕ ಸಂಖ್ಯೆಯಲ್ಲೂ ಸ್ವಲ್ಪ ವಿಸ್ತಾರವಾದದ್ದು 78 ಶ್ಲೋಕಗಳಿವೆ. ಇದು ಬಿಟ್ಟರೆ ಎರಡನೇ ಅಧ್ಯಾಯ ಅತ್ಯಂತ ದೊಡ್ಡದು. ಉಳಿದದ್ದೆಲ್ಲ ಸಾಮಾನ್ಯವಾಗಿ 20ರಿಂದ 35, 40ರ ಒಳಗೇ ಎಲ್ಲ ಅಧ್ಯಾಯದ ಶ್ಲೋಕ ಸಂಖ್ಯೆಗಳು ಇರುವಂಥದ್ದು. ಒಟ್ಟು 700 ಶ್ಲೋಕಗಳ ಅಪೂರ್ವವಾದ ಈ ಅಧ್ಯಾಯದ ಈ ಗೀತೆಯ ಸಾರಭೂತವಾದ ಅಂಶಗಳಲ್ಲಿ 18 ಒಂದು ರೀತಿಯಲ್ಲಿ ಮತ್ತೆ ಮತ್ತೆ ನಾವು ಮೆಲುಕು ಹಾಕಬೇಕಾದ ಮಾತುಗಳನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡು ನಮ್ಮ ಕಣ್ಣ ಮುಂದೆ ನಿಂತಿದೆ. ಅದು ಆರಂಭ ಆಗುವಾಗ ಹೇಳುವ ಮಾತು ಸನ್ಯಾಸದ ಬಗ್ಗೆ ಮತ್ತು ಕರ್ಮತ್ಯಾಗದ ಬಗ್ಗೆ ಇರುವ ವ್ಯತ್ಯಾಸ ಏನು ಅಂತ ಪ್ರಶ್ನೆ ಮಾಡಿಕೊಂಡು, ಕರ್ಮತ್ಯಾಗ ಅನ್ನೋದು ತ್ಯಾಗವೇ ಅಲ್ಲ, ಕರ್ಮ ಫಲತ್ಯಾಗ ಅನ್ನೋದು ತ್ಯಾಗ. ಇದನ್ನು ಕೃಷ್ಣ ಸ್ಪಷ್ಟಪಡಿಸ್ತಾನೆ. ನಾನು ಮಾಡಿದೆ ಅನ್ನುವುದನ್ನು ತ್ಯಾಗ ಮಾಡುವುದು ಒಂದು ರೀತಿ, ನಾನು ಮಾಡಿದ ಮೇಲೆ ನನಗೆ ಇಂಥದ್ದೇ ಫಲ ಬೇಕಿದೆ ಅನ್ನುವುದು ಇನ್ನೊಂದು ರೀತಿ. ಎರಡು ರೀತಿಯ ತ್ಯಾಗ ಇದೆ. ನಾನು ಮಾಡ್ತಾ ಇದ್ದೇನೆ ಅನ್ನುವ ಹಮ್ಮು ಒಂದು ರೀತಿಯ ಅಪರಾಧ, ನಾನು ಮಾಡಿದ್ದಕ್ಕೆ ಇಂಥದ್ದೇ ಫಲ ಬೇಕು ಅಂತನ್ನುವ ಒಂದು ಬಯಕೆಯಿಂದ ಅದಕ್ಕಾಗಿ ಸ್ಟಿಕ್ ಆಗುವುದೇನಿದೆ ಇದು ಇನ್ನೊಂದು ರೀತಿಯ ನಮ್ಮನ್ನು ಕರ್ಮದ ಗಂಟಿನಲ್ಲಿ ಸಿಕ್ಕಿಸಿ ಹಾಕುವ ನಮ್ಮ ಪ್ರಕ್ರಿಯೆ. ಅದೆರಡೂ ತಪ್ಪಿಸಿಕೊಳ್ಳಬೇಕಾದದ್ದು ಅತ್ಯಂತ ಮುಖ್ಯ ಅಂತ ಹೀಗೆ ಹೇಳಿ, ಕರ್ಮನ್ಯಾಸ ಅಂತಂದಾಗ ಕರ್ಮ ಫಲನ್ಯಾಸ ಅನ್ನೋದನ್ನು ಕೃಷ್ಣ ಬಿಡಿಸಿ ಹೇಳಿದ. ನಿಶ್ಚಯವಾಗಿ ಹೇಳ್ತೇನೆ, ತ್ಯಾಗ ಅನ್ನೋದು ತುಂಬ ದೊಡ್ಡ ಸಂಗತಿ. ಆ ತ್ಯಾಗದಲ್ಲಿ ಕೆಲವರು ಫಲ ಬಿಡ್ತಾರೆ, ಆದರೆ ನಾನು ಅನ್ನೋದನ್ನು ಬಿಡಲ್ಲ. ನಾನು ಮಾಡಿದ್ದು ಬೇಕಿದ್ರೆ ನಿಮ್ಗೆ ಆಮೇಲೆ ಹ್ಯಾಂಡ್ ಓವರ್ ಮಾಡ್ತೇನೆ, ಆದರೆ ನಾನು ಮಾಡಿದ್ದು ಅನ್ನೋದನ್ನೇ ಅಲ್ಲಿ ಎಲ್ಲರೂ ಹೇಳಬೇಕು. ಇದು ಒಂದು ರೀತಿಯ ಕೆಲವರ ವರ್ತನೆ. ಕೆಲವರು ನೀವು ಯಾರಾದರೂ ಮಾಡಿ, ನನಗದರ ಫಲ ಬರಬೇಕು, ಅದು ಬಿಟ್ಟು ಬೇರೆ ಏನು ನಾನು ಕೇಳೋದೇ ಇಲ್ಲ. ನೀವು ಹೇಗಾದರೂ ಮಾಡಿ, ಏನಾದರೂ ಮಾಡಿ, ಎಷ್ಟಾದರೂ ಮಾಡಿ, ನಾನೇ ದುಡಿತೇನೆ, ನಾನು ಜೊತೆಗಿರ್ತೇನೆ, ಬೇಕಿದ್ರೆ ನನ್ನ ಹೆಸರು ಹಾಕಬೇಕಾಗಿಲ್ಲ ನೀವು, ಆದರೆ ನನಗದರ ಕೊನೆಯ ರಿಸಲ್ಟ್ ಅದು ನನ್ನ ಕೈಗೆ ಬರಬೇಕು, ನಾನು ಅಂದ್ಕೊಂಡ ಹಾಗೆ ಬರಬೇಕು, ನಾನು ಅಂದ್ಕೊಂಡಷ್ಟು ಬರಬೇಕು ಅಂತ ಈ ರೀತಿ ತ್ಯಾಗದ ಒಂದೊಂದು ಭಾಗವನ್ನು ಕೆಲವರು ತಮ್ಮ ಜೀವನದಲ್ಲಿ ಅನುಸರಿಸುವುದಿದೆ. ಕೃಷ್ಣ ಅದು ಎರಡನ್ನೂ ಕೂಡ ನಾನು ಮಾಡಿದ್ದೇನೆ ಎನ್ನುವ ಪ್ರತಿಷ್ಠೆಯಾಗಲಿ, ನಾನು ಮಾಡಿದ್ದಕ್ಕೆ ಫಲ ಸಿಗಬೇಕು ಅಂತನ್ನುವ ನಿರೀಕ್ಷೆ ಆಗಲಿ, ಎರಡೂ ಕೂಡ ಕರ್ಮ ಫಲತ್ಯಾಗದ ಹಿನ್ನೆಲೆಯಲ್ಲಿ ಬರುವಂಥದ್ದು ಅಂತ ಹೀಗೆ ಹೇಳಿ, ಕರ್ತವ್ಯ ನೀತಿ ಮೇ ಪಾರ್ಥ, ಇದು ನಡೆಸಲೇಬೇಕಾದಂತಹ ಅವಶ್ಯ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಯಾರು ಕಾರ್ಯಗಳಲ್ಲಿ ತೊಡಗ್ತಾನೋ ಅವನು ಬದುಕಿನುದ್ದಕ್ಕೂ ಕೂಡ ಎತ್ತರವನ್ನು ಸೇರ್ತಾನೆ. ಆರಂಭದಲ್ಲಿ ದುಃಖ ಅಂತ ಅನ್ನಿಸುತ್ತೆ, ಕೊನೆಯಲ್ಲಿ ಫಲ ಕೊಡುತ್ತೆ, ಅದು ಯಾವಾಗಲೂ ಸಾತ್ವಿಕ ಅಂತ ಆಗುತ್ತೆ. ಮಾಡುವಂಥದ್ದನ್ನು ಮಾಡ್ತಾ ಹೋಗ್ತಾನೆ. ಕಾರ್ಯಮಿತ್ಯೇವ ಯತ್ಕರ್ಮ ನಿಯತಂ ಕ್ರಿಯತೆ arjuna ಸಂಗಂ ತ್ಯಕ್ತ್ವಾ ಫಲಂ ಚೈವ ಸತ್ಯಾಗ ಸಾತ್ವಿಕೋ ಮತಃ. ಈ ಮೋಹಾತ್ತಸ್ಯ ಪರಿತ್ಯಾಗ, ಒಂದು ಕರ್ಮವನ್ನು ಸಂಕಲ್ಪ ಮಾಡಿ ಆಮೇಲೆ ಯಾವುದೋ ಮೋಹಕ್ಕೆ ಮಧ್ಯದಲ್ಲಿ ಅದನ್ನು ಬೇಡ ಅಂತ ತ್ಯಾಗ ಮಾಡ್ತಾನೆ ಅಂದರೆ ಅದು ತಾಮಸ ಅಂತ ಅನ್ನಿಸಿಕೊಳ್ಳುತ್ತೆ. ಮಾಡಿದ ಮೇಲೆ ಸ್ವಲ್ಪ ಫಲವು ಸಿಗಲಿ, ಕೆಲಸವನ್ನು ಮಾಡ್ತೇನೆ ಅಂತ ಇದ್ದವನಾದರೆ ಅವನು ರಾಜಸ ಅಂತ ಅನ್ನಿಸಿಕೊಳ್ತಾನೆ. ಮಾಡಿದ ಮೇಲೆ ಫಲವೇ ಕೇಳದೇ ಇದ್ದರೆ ಅವನು ಸಾತ್ವಿಕ. ಮಾಡ್ತಾನೆ, ಫಲ ಕೇಳ್ತಾನೆ, ಅವನು ರಾಜಸ. ಮಾಡುವುದೇ ಇಲ್ಲ, ಆದರೆ ಎಲ್ಲ ಬೆನಿಫಿಟ್ಸ್ ನನಗೆ ಸಿಗಬೇಕು ಅಂತ ಅಂದ್ಕೊಳ್ತಾನೆ, ಅವನು ಸಾಮಾನ್ಯವಾಗಿ ಸಾತ್ವಿಕ ತಾಮಸ ಅಂತ ಅನ್ನಿಸಿಕೊಳ್ತಾನೆ. ಹೀಗೆ ಮಧ್ಯದಲ್ಲಿ ಬಿಟ್ಟುಬಿಡ್ತಾನೆ, ಆ ತ್ಯಾಗವನ್ನು ಮಾಡ್ತಾನೆ, ಆದರೆ ಹೆದರಿ ಮಾಡ್ತಾನೆ. ಇನ್ನೊಬ್ಬ ಈ ಮಾಡುವುದಕ್ಕೆ ಅರ್ಥವೇ ಇಲ್ಲ ಅನ್ನುವ ದೃಷ್ಟಿಯಿಂದ ಬಿಡ್ತಾನೆ. ತನಗೆ ಅದು ಆಗುತ್ತೋ ಇಲ್ವೋ ಅಂತ ಯೋಚನೆ ಮಾಡಿಯೇ ಕಾರ್ಯವನ್ನು ಶುರು ಮಾಡುವವನು ಸಾತ್ವಿಕ ಆಗ್ತಾನೆ, ಮುಗಿಸುವ ತನಕ ಅದರ ಬೆನ್ನು ಬಿಡದೇ ಇದ್ದರೆ. ಸಾತ್ವಿಕನಾದವನು ಅವನ ಯೋಗ್ಯತೆಗೆ ಮೀರಿದ ಒಂದು ಪ್ರಯತ್ನ ಆಗಿ ಕೈ ಸೋಲ್ಬೋದು ಕೆಲವೊಮ್ಮೆ, ಆದರೆ ಆ ತಾತ್ಕಾಲಿಕವಾದಕ್ಕೊಂದು ಅದಕ್ಕೊಂದು ಶೀರ್ಷಿಕೆ ಕೊಡುವಾಗ ಅದು ರಾಜಸ ಅಂತ ನೆನೆಸಿಕೊಳ್ಳುತ್ತೆ. ಮುಂದೆ ಅದರಿಂದ ಹಿಂದಿನ ಪಾಠವನ್ನು ಮುಂದಿನ ಪಾಠಕ್ಕೆ ಜೋಡಿಸಿ ಆಗ ಫಲಿತಾಂಶಕ್ಕೆ ತೊಂದರೆ ಕೊಟ್ಟಂತಹ ಸೂಚನೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮುಂದುವರಿತಾನೆ. ಅದರಿಂದ ಅದು ಹಿಂದೆ ಮಾಡಿದ್ದು ವ್ಯರ್ಥ ಆಗಲೇ ಇಲ್ಲ, ಅವನಿಗೆ ಮತ್ತೂ ಕೂಡ ಅದು ರಕ್ಷೆಯೇ ಆಯಿತು ಅಂತ ಹೀಗೆ ಆ ಮೂರು ಥರದ ಕಾರ್ಯಸ್ವರೂಪವನ್ನು ನಿರೂಪಣೆ ಮಾಡಿ ಮುಂದೆ ಆರಂಭದಲ್ಲಿ ಅದು ತುಂಬ ಖುಷಿ ಕೊಡುತ್ತೆ, ಕೊನೆಗೆ ಹಾಳು ಮಾಡುತ್ತೆ. ಆರಂಭದಲ್ಲಿ ಸ್ವಲ್ಪ ಖುಷಿ ಕೊಡುತ್ತೆ, ಆದರೆ ಕೊನೆಯಲ್ಲೂ ಏನು ವಿಶೇಷವಾದ ಫಲ ಬರುವುದಿಲ್ಲ. ಆರಂಭದಲ್ಲಿ ಖುಷಿ ಕೊಡುತ್ತೆ, ಆದರೆ ಕೊನೆಯಲ್ಲಿ ಅದು ವಿರುದ್ಧವೇ, ನಾಶವೇ ಆಗುತ್ತೆ ಅಂತಂದಾಗ ಅದು ತಾಮಸ ಅಂತ ಅನಿಸಿಕೊಳ್ಳುತ್ತೆ. ಹೀಗೆ ನದ್ವೇಷ್ಟಿ ಅಕುಶಲಂ ಕರ್ಮ ಕುಶಲಂ ನಾನುಷಜ್ಜತೆ ಕುಶಲೇ ನಾನುಷಜ್ಜತೆ ತ್ಯಾಗೀ ಸತ್ವ ಸಮಾವಿಷ್ಟ ಮೇಧಾವಿ ಛಿನ್ನ ಸಂಶಯ. ಸಂದೇಹಗಳನ್ನು ಮರೆತು ಬುದ್ಧಿಪೂರ್ವಕವಾಗಿ ಕಾರ್ಯವನ್ನು ಮಾಡುವಾಗ ಅದರ ಫಲವನ್ನು ಅದರಲ್ಲಿ ನಾನಿದ್ದೇನೆ ಎನ್ನುವ ಅಹಮ್ಮನ್ನು ಬಿಟ್ಟು ಯಾರು ಅಕುಶಲಂ ಕರ್ಮ, ಯಾರೊಬ್ಬ ತಪ್ಪು ಕೆಲಸ ಮಾಡಿದಾಗಲೂ ಆಗತ್ತೆ, ಕೆಲವರು ಹ್ಯೂಮನ್ ಎರರ್ ಅನ್ನೋದು ಎಲ್ಲರಲ್ಲೂ ಇರುತ್ತೆ. ನಾನು ಆ ಎರರ್ಗಳನ್ನು ದಾಟಿಯೇ ಬಂದವನು ಅನ್ನುವ ಕಾರಣಕ್ಕಾಗಿ ಯಾರನ್ನು ಕೂಡ ದ್ವೇಷಿಸುವುದಿಲ್ಲ. ಕುಶಲದಲ್ಲಿ, ಕುಶಲವಾದ ಕರ್ಮದಲ್ಲಿ ಮಾಡುವುದಕ್ಕೆ ಏನು ತಾನು ಸೇರಬೇಕಾದದ್ದಿದೆ ಅದನ್ನು ಶ್ರದ್ಧೆಯಿಂದ ಸೇರ್ತಾನೆ. ಹೀಗೆ ಮೂರು ಥರದ ಫಲವನ್ನು ಉಣ್ತಾನೆ: ಅನಿಷ್ಟಂ, ಇಷ್ಟಂ, ಮಿಶ್ರಂ. ಸಾತ್ವಿಕ ಕರ್ಮಕ್ಕೆ ಇಷ್ಟ ಫಲವನ್ನು ಪಡಿತಾನೆ, ಅನಿಷ್ಟ ಕರ್ಮವನ್ನು ಅನಿಷ್ಟ ಫಲವನ್ನು ರಾಜಸ ಕರ್ಮಕ್ಕೆ ಪಡಿತಾನೆ, ತಾಮಸ ಕರ್ಮಕ್ಕೆ ಪಡಿತಾನೆ. ಮಿಶ್ರವಾದದ್ದು ರಾಜಸ ಕರ್ಮಕ್ಕೆ ಸಿಗುವಂಥದ್ದು. ಹೀಗೆ ಮೂರು ರೀತಿಯಾದ ಫಲಗಳನ್ನು ಹೇಳಿ ಮುಂದೆ ತಾನು ಮಾಡಿ ತಾನೇ ಮಾಡಿದ್ದು ಅಂತ ಹೇಳಿಕೊಂಡ್ರೆ ರಾಜಸ, ತಾನು ಮಾಡದೆ ಆದರೂ ತಾನೇ ಮಾಡಿದ್ದು ಅಂತ ಹೇಳ್ಕೊಳ್ಳೋದು ತಾಮಸ. ತಾನು ಮಾಡಿಯೂ ಇದು ನಾನು ಮಾಡಿದ್ದೇ ಅಲ್ಲ, ಎಲ್ಲ ದೈವದಿಂದ ಆದದ್ದು ಅಂತ ಶ್ರದ್ಧೆಯಿಂದ ಕರ್ತವ್ಯದಲ್ಲಿ ತೊಡಗ್ತಾನೆ ಹೊರತು ಅದರ ಕ್ರೆಡಿಟ್ಟಿಗೆ ಯಾವತ್ತೂ ಅವನು ಬರಲಿಲ್ಲ ಅಂದರೆ ಅವನು ಅತ್ಯಂತ ಸಾತ್ವಿಕ ಆಗಿರ್ತಾನೆ. ಆದರೆ ಆಶ್ಚರ್ಯ ಏನು ಅಂದರೆ ನಾವು ಹೀಗೆ ಅಂದ್ಕೊಳ್ಳೋದು, ಹಾಗೆ ಕ್ರಿ ಹೆಸರನ್ನು ಬಿಟ್ಕೊಟ್ಟೆ ಕೊಟ್ಟೆ ನಾವು ಈಗ ಇಷ್ಟೆಲ್ಲ ಅನರ್ಥಗಳನ್ನು ಅನುಭವಿಸ್ತಾ ಇರೋದು ಅಂತ. ದುಷ್ಟರಿಗೆ ಬಿಟ್ಕೊಡಿ ಅಂತ ಹೇಳಿಲ್ಲ. ದುಷ್ಟರು ಇದನ್ನು ಕಾರ್ಯಸಾಧನೆ ಮಾಡಲಿಕ್ಕೆ ಹೋದಾಗ ನೀವು ಅಲ್ಲಿ ನಿಮ್ಮ ಧ್ವಜವನ್ನು ಸ್ಥಾಪಿಸಿ, ಯಾಕೆಂದರೆ ಅದು ಲೋಕಕ್ಕೆ ತಪ್ಪು ಸಂದೇಶ ಹೋಗಬಾರ್ದು. ಕೆಟ್ಟವರು ಮಾಡಿ ಇಷ್ಟೆಲ್ಲ ಒಳ್ಳೆಯದಾಯಿತು ಲೋಕಕ್ಕೆ ಅಂತ, ಅದರಿಂದ ಅವರು ಸುಮ್ಮನೆ ಕ್ರೆಡಿಟ್ ತೊಗೊಳ್ಳೋದು ಮಾತ್ರ ಅಲ್ಲ, ಅದರಿಂದ ಲೋಕಕ್ಕೆ ಒಳ್ಳೆಯ ಪಾಠವನ್ನೇ ನಾವು ಅಳಿಸಿದ ಹಾಗಾಗುತ್ತೆ. ಅದಕ್ಕೋಸ್ಕರ ಅಂಥ ಸಂದರ್ಭದಲ್ಲಿ ನಾವು ಮಾತಾಡಬೇಕಲ್ಲ, ಮಾತಾಡಲ್ಲ. ಎಲ್ಲಿ ಮಾತಾಡದೇ ಇದ್ದರೂ ನಡೆಯುತ್ತೆ, ಅಲ್ಲೇ ಜೋರು ಮಾತಾಡಿಬಿಡ್ತೇವೆ. ಇದು ನಾವು ಆಯ್ಕೆ ಮಾಡಿಕೊಳ್ಳುವ ಜಾಗದ ವ್ಯತ್ಯಾಸದಿಂದ ಆಗುವ ಪ್ರಕೃತಿಯ ಮೇಲೆ, ಧರ್ಮದ ಮೇಲೆ ಆಗುವ ಹಾನಿ ಅನ್ನೋದನ್ನು ನಾವು ಗಮನಿಸಿ. ಹೀಗೆ ಎತ್ತು ಕೃಷ್ಣ ವದೇ ಕಸ್ಮಿನ್ ಕಾರ್ಯೇ ಸಕ್ತಂ ಅಹೈತುಕಂ ಅತತ್ವಾರ್ಥವದಲ್ಪಂಚ ತತ್ತಾಮಸಮುದಾಹೃತಂ. ತತ್ವ ಅಂತ ಬಂದಾಗ ತುಂಬ ಫಲ ಸಿಗಬೇಕು, ಸುಲಭದ ಕಾರ್ಯದಲ್ಲಿ ಆಗಬೇಕು. Easy money, fast money, big money ಅಂತೇನಿದೆ, ಇದು ಒಂದು ರೀತಿಯಾದ ತಾಮಸ ಪ್ರವೃತ್ತಿಗೆ ಕಾರಣವಾದದ್ದು. ಯಾವತ್ತು ಸಾತ್ವಿಕವಾದ ನೆಲೆಯಲ್ಲಿ ಬೇಗ ಬೇಗನೆ ಸಂಪತ್ತು ಗಳಿಸುವುದು ಅನ್ನೋದೇ ಅಸಾಧ್ಯ. ಎರಡನೇದು, ಅದನ್ನು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಗಳಿಸಲಿಕ್ಕೆ ಅಸಾಧ್ಯ. ಇನ್ನು ಸುಲಭದಲ್ಲಿ ಸಿಗುವುದು, ದೊಡ್ಡ ದುಡ್ಡು ಸಿಗುವುದು, ಆ ದುಡ್ಡಿನಿಂದ ಅನರ್ಥಗಳೇ ಆಗ್ತವೆ ಹೊರತು ಯಾರೂ ಕೂಡ ಸೌಖ್ಯವನ್ನು ಹೊಂದುತ್ತಾನೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಸಂಘವಿಲ್ಲದೆ ನಿಯತವಾದ ಕರ್ಮವನ್ನು ಯಾರು ದ್ವೇಷ ಇಲ್ಲದೆ ನಡೆಸ್ತಾನೋ ಅವನು ಸಾತ್ವಿಕ ಕರ್ತ ಅಂತ ಅನ್ನಿಸಿಕೊಳ್ತಾನೆ. ಹೀಗೆ ಕರ್ತೃಗಳಲ್ಲಿರುವ ಮೂರು ವೈವಿಧ್ಯ, ಕರ್ಮದಲ್ಲಿರುವ ವೈವಿಧ್ಯ, ತ್ಯಾಗದಲ್ಲಿರುವ ವೈವಿಧ್ಯ, ಎಲ್ಲ ಥರದ ಉಪಾಸನೆಗಳ ಮುಖಗಳಲ್ಲಿ ಏನೇನಿದೆಯೋ ಅದು ಮೂರೂ ಕಾಲದಲ್ಲಿ ಅಥವಾ ಮೂರೂ ರೀತಿಯಲ್ಲಿ ಅದು ಲೋಕದಲ್ಲಿ ಭಿನ್ನತೆಯನ್ನು ಹೊಂದುತ್ತೆ ಅನ್ನೋದನ್ನು ಕೃಷ್ಣ ಈ ಪದ್ಯದ ಮೂಲಕ ತಿಳಿಸ್ತಾ ಹೋಗ್ತಾನೆ. ಸಾತ್ವಿಕನಾದವನು ಹೇಗಿರ್ತಾನೆ? ಮುಕ್ತ ಸಂಘ, ಬೇಡವಾದ ಸಂಘದ ಕಡೆಗೆ ಯಾವತ್ತೂ ತಲೆ ಹಾಕುವುದಿಲ್ಲ. ಅನಹಂವಾದಿ, ನಾನು ಮಾಡಿದ್ದೇನೆ ಅಂತ ಹಮ್ಮು ಪಡುವುದಿಲ್ಲ. ಧೃತ್ಯುತ್ಸಾಹ ಸಮಾನ್ವಿತ, ಯಾವಾಗಲೂ ತಾನೂ ಖುಷಿಯಾಗಿ ಸಾಗ್ತಾನೆ, ಉಳಿದವರನ್ನು ಖುಷಿಯಾಗಿ ಸಾಗ್ಲಿಕ್ಕೆ ಬಿಡ್ತಾನೆ. ಹೀಗೆ ಸಿದ್ಧಿ ಅಸಿದ್ಧಿ ಎರಡೂ ಉಂಟಾದಾಗ ಅದರ ಬಗ್ಗೆ ನಿರ್ವಿಕಾರನಾಗಿರ್ತಾನೆ, ಅವನು ಸಾತ್ವಿಕ ಅಂತ ಅನಿಸಿಕೊಳ್ತಾನೆ. ರಾಜಸನಾದವನು ನನಗೇ ಬೇಕು ಅಂತ ಆಸೆ ಪಡ್ತಾನೆ, ಕರ್ಮ ಫಲಗಳಲ್ಲಿ ಕಣ್ಣಿಟ್ಟಿರ್ತಾನೆ, ಹಿಂಸೆ ಏನಾದರೂ ಆದರೂ ಅದಕ್ಕೆ ಬೇಸರ ಮಾಡ್ಕೊಳ್ಳೋದಿಲ್ಲ, ತುಂಬ ಅಶುಚಿ ಇರ್ತಾನೆ. ಅದರ ಜೊತೆಗೆ ಒಂದು ಗೆದ್ದಿತು ಅಂತಂದಾಗ ತುಂಬ ಸಂತೋಷ ಪಡ್ತಾನೆ, ಸೋತಿತು ಅಂತಂದಾಗ ತುಂಬ ಕುಸಿದು ಬಿಡ್ತಾನೆ. ಅಂತಹ ಶಠ ನೈಷ್ಕೃತಿಕನಾದ, ಕೃತಿ ಮಾಡದೆ ಫಲ ಸಿಗಬೇಕು ಅಂತ ಬಯಸುವಂಥವನು ಅಲಸಹ, ಔದಾಸೀನ್ಯ ಪ್ರವೃತ್ತಿಯನ್ನು ಹೊಂದಿದವನು ರಾಜಸ ಕರ್ತೃ ಅಂತ ಅನಿಸಿಕೊಳ್ತಾನೆ. ಕೊನೆಗೆ ತಾಮಸ ಪ್ರಕ್ರಿಯೆಯನ್ನು ಹೇಳ್ತಾರೆ. ಯಾವುದೇ ಪ್ರವೃತ್ತಿಯಲ್ಲೂ ಬಹಳ ಆಸಕ್ತಿ ಇರುವುದೇ ಇಲ್ಲ. ಬೇಕಾ ಬೇಡವಾ, ಹಾಗಾಗುತ್ತೋ ಹೀಗಾಗುತ್ತೋ, ಏನೋ ಒಂದು ಆದರೆ ಆಯಿತು ಅಂತ ಅದರ ಬಗ್ಗೆ ಅಕಸ್ಮಾತ್ ಅದನ್ನು ನಂಬಿ ಇರೋ ಒಳ್ಳೆಯ ಕೆಲಸ ಆಗ್ತಾ ಇದೆ ಅಂತ ನೋಡುವವನು ಈ ಬಾಯಲ್ಲಿ ಇಂಥ ಮಾತು ಕೇಳಿದರೆ ಜೀವಮಾನದಲ್ಲಿ ಇನ್ನೂ ಆ ಸತ್ಕರ್ಮ ಮಾಡಲಿಕ್ಕೆ ಅವನ ಮನಸ್ಸು ಮಾಡಬಾರ್ದು. ಅದೇ ಅವ್ರ ಉದ್ದೇಶವೂ ಕೂಡ. ಯಾರೂ ತಾನು ಮಾಡುವ ಈ ಕರ್ಮದ ಉದ್ದೇಶ ಏನಂದರೆ ಇನ್ನೊಮ್ಮೆ ಯಾರೂ ಈ ಕರ್ಮದಲ್ಲಿ ತೊಡಗಬಾರದು ಅನ್ನುವ ರೀತಿಯ ಭಾವನೆಗಳನ್ನು ಜಾಗೃತಗೊಳಿಸಿ ಜನರಲ್ಲಿ ಅಶ್ರದ್ಧೆಯನ್ನು ಹಾಳು ಮಾಡಿಬಿಡ್ತಾರೆ. ಇಂತಹ ಕರ್ಮಗಳು ತಾಮಸ ಕರ್ಮಗಳು ಅಥವಾ ತಾಮಸ ಕರ್ತೃಗಳು ಅಂತ ಅನಿಸಿಕೊಳ್ತಾರೆ. ಯಾವತ್ತೂ ನಮಗೆ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಹೇಳಿ ಅವರಿಗೆ ಏನೂ ಫಲ ಹೇಳದೇ ಇದ್ದರೆ ಉತ್ತಮ. ಗೊತ್ತಿಲ್ಲದೆ ಇದ್ದರೂ ಕೂಡ ಅದು ಏನೂ ಸರಿ ಇಲ್ಲ, ಅದು ಹಾಗೆ ಮಾಡಿದರೆ ಹೀಗಾಗುತ್ತೆ ಅಂತ ಏನೇನೋ ತಪ್ಪು ತಿಳುವಳಿಕೆ ಕೊಟ್ಟು ಅವ್ರು ಅದರಿಂದಾಗಿ ದಾರಿ ತಪ್ಪಿದ್ರು ಅಂದರೆ ಅದರಿಂದಾಗುವ ಅನರ್ಥಕ್ಕೆ ಬುದ್ಧಿಭೇದವನ್ನು ಯಾವತ್ತೂ ಉಂಟು ಮಾಡಬಾರ್ದು. ಯಾರಿಗೂ ಕೂಡ ಈಗೇನು ನಡೀತಾ ಇದೆ ಅದರ ಬಗ್ಗೆ ನಿರ್ಲಕ್ಷ್ಯ ತಾಳುವ ಹಾಗೆ ಮಾಡಬಾರ್ದು. ಮಾಡಿ ಅದರ ಮೇಲೆ ಇನ್ನಷ್ಟು ಅವನು ಕೃಷಿ ಮಾಡಲಿಕ್ಕಾಗಲಿ ಅಥವಾ ಉಳಿದವರಿಗಿಂತ ಈ ವಿಷಯದಲ್ಲಿ ಪರವಾಗಿಲ್ಲ, ನನ್ನ ಒಂದು ಆತ್ಮಕ್ಕೆ ವಿಶ್ವಾಸ ಸಿಗುವುದಕ್ಕೋಸ್ಕರ ಈ ಭಾವನೆ ತಾಳ್ತೇನೆ ಹೊರತು ನಾನೇ ಈ ಜ್ಞಾನದಲ್ಲಿ ಅತ್ಯಂತ ಉತ್ತಮ, ಇದಕ್ಕಿಂತ ಮಿಗಿಲಾದವ ಮತ್ತೊಬ್ಬ ಇಲ್ಲ ಅಂತ ಅನರ್ಥದ ಚಿಂತನೆಗೆ ನಾನು ಈಡಾಗಬಾರದು ಅಂತ ಯೋಚಿಸ್ತಾನೆ. ವಿಷಾದಿ ದೀರ್ಘಸೂತ್ರೀಚ ಕರ್ತ ತಾಮಸ ಉಚ್ಯತೆ ಅಂತ ಆ ಜೊತೆಗೆ ಎಲ್ಲ ವಿವರವನ್ನು ಕೊಡುವಾಗ ಕರ್ತವ್ಯನಲ್ಲಿ ತಾಮಸನಾದವನು ಹೇಗಿರ್ತಾನೆ? ಯಾವಾಗಲೂ ಬೇಸರ, ಎಲ್ಲ ನಾಳೆ ನೋಡೋಣ ನಾಳೆ ನೋಡೋಣ ಅಂತ ಹೇಳ್ತಾ ಇರ್ತಾನೆ. ಅಂಥವನು ಕರ್ತ ತಾಮಸ ಅಂತ ಅನ್ನಿಸಿಕೊಳ್ತಾನೆ. ಹೀಗೆ ಹಲವು ರೀತಿಯಲ್ಲಿ ಕೃಷ್ಣ ಈ ವಿವರವನ್ನು ಕೊಡ್ತಾನೆ. ವಿವಿಕ್ತ ಸೇವಿ ಲಘ್ವಾಶಿ ಯಥವಾ ಕಾಯ ಮಾನಸಃ ಧ್ಯಾನ ಯೋಗ ಪರಂ ನಿತ್ಯಂ ವೈರಾಗ್ಯಂ ಸಂಪಾಶ್ರಿತಃ. ವೈರಾಗ್ಯವನ್ನು ಹೊಂದಿದವನಾಗಿ ಧ್ಯಾನ ಯೋಗದಲ್ಲಿ ತೊಡಗಿದನಾಗಿ ಯಾವುದೇ ಹೊರಗಿನ ಪ್ರಪಂಚದ ಸಂಪರ್ಕ ಇಲ್ಲದ ಕೇವಲ ಮರಗಿಡ ಪ್ರಾಣಿ ಪಕ್ಷಿ ಕ್ರಿಮಿಕೀಟಗಳು ಗಾಳಿ ತುಂಬಿಕೊಂಡಿರುವಂತಹ ಜಾಗದಲ್ಲಿ ತನ್ನ ಏಕಾಂತವನ್ನು ಕಳೆದು ಅತ್ಯಂತ ಕಡಿಮೆ ಆಹಾರದೊಂದಿಗೆ ಕಡಿಮೆ ಕಂಫರ್ಟೇಬಲ್ಗಳೊಂದಿಗೆ ತನ್ನ ಬದುಕನ್ನು ನಡೆಸುವವನು ಅತ್ಯಂತ ಉತ್ತಮನಾದ ವ್ಯಕ್ತಿ ಆಗ್ತಾನೆ. ಅವನು ಬೇಗನೆ ಭಗವಂತನ ಸಾನ್ನಿಧ್ಯವನ್ನು ಹೊಂದುತ್ತಾನೆ ಅನ್ನೋದನ್ನು ಹೇಳಿ, ಈ ರೀತಿ ನನ್ನನ್ನು ಅನುಸರಿಸಿದವರಿಗೆ ಯಾವತ್ತೂ ಇಂಬು ಸಿಗದಿರುವುದಿಲ್ಲ, ಸಿಕ್ಕೇ ಸಿಗುತ್ತೆ. ಇದು ನಿನ್ನ ಪ್ರತಿಜ್ಞೆ ಆಗಲಿ. ನಾನು ಮಾಡ್ತೇನೆ ಅಂತ ಪ್ರತಿಜ್ಞೆ ಹೇಳಿದರೆ ನನ್ನ ಪ್ರತಿಜ್ಞೆಯನ್ನೇ ಕೆಲವೊಮ್ಮೆ ಭಕ್ತರಿಗೋಸ್ಕರ ಮುರಿತೇನೆ. ಆದರೆ ಸಾಧುಗಳ ಪ್ರತಿಜ್ಞೆ ಆದಾಗ ಎಂಥ ನನ್ನ ವೈಯಕ್ತಿಕ ಆಲೋಚನೆಗಳಿದ್ದರೂ ಅದನ್ನು ಮೀರಿ ನಾನು ಆ ಕಾರ್ಯವನ್ನು ನಡೆಸಿ ಆ ಯಜಮಾನನ ಮನಸ್ಸಂಕಲ್ಪವನ್ನು ಇಷ್ಟಾರ್ಥಗಳನ್ನು ಈಡೇರಿಸ್ತೇನೆ, ಇದು ನನ್ನ ಕರ್ತವ್ಯ ಅನ್ನೋ ದೃಷ್ಟಿಯಿಂದ. ವಸ್ತುತಃ ಅವನಿಗೆ ಅಂತ ಒಂದು ಕರ್ತವ್ಯ ಇಲ್ಲದೇ ಇದ್ದರು ಹೀಗೆ ಮಾಡಿದರೆ ಲೋಕಕ್ಕೆ ಉದ್ಧಾರ ಆಗುತ್ತೆ ಅಂತನ್ನುವ ಅವನಾಗಿ ರೂಪಿಸಿಕೊಂಡಂತಹ ನಿಯಮಕ್ಕೆ ತಾನು ಬದ್ಧನಾಗಿದ್ದೇನೆ ಅಂತ ನಡೆದುಕೊಳ್ಳುವ ಹಾಗೆ arjuna ಒಪ್ಪಿಸ್ತಾನೆ 5 ಜನ ಮಕ್ಕಳನ್ನು. ಅದರಲ್ಲಿ ಶರ್ವತ್ರಾತ ಅನ್ನೋ ಒಬ್ಬನನ್ನು ರುದ್ರದೇವ ಅವನು ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾನೆ ಅನ್ನುವ ಕಥೆ ಭಾರತದಲ್ಲಿ ಬರುತ್ತೆ. ಹೀಗೆ ಅರ್ಜುನನ ಮಾತು ತುಂಬ ಚಂದ. ಇಷ್ಟೆಲ್ಲ ಉಪದೇಶ ಕೇಳಿದ ಮೇಲೆ ನನಗೆ ಈಗ ನೀನು ಹೇಳಿದ ಎಲ್ಲ ಮಾತುಗಳು ಕೂಡ ಮತ್ತೆ ನೆನಪಾಗ್ತದೆ. ಅವನು ಹೇಳಿದ್ದು ನನಗೆ ಈಗ ತಿಳಿಯಿತು ಅಂತ ಹೇಳಿಲ್ಲ. ನಷ್ಟೋ ಮೋಹ ಸ್ಮೃತಿರ್ಲಬ್ಧ, ನನಗೆ ಈಗ ಯೋಚನೆ ದೂರವಾಯಿತು, ತಪ್ಪು ಕಲ್ಪನೆಗಳೆಲ್ಲ ದೂರವಾಯಿತು, ಗೊತ್ತಿತ್ತಿದ್ದೆಲ್ಲ ಒಳಗೇ ಇತ್ತು, ಈಗ ಆ ಕೋಷ್ಟಕಗಳೆಲ್ಲ ಹೇಗಿದೆ ಏನಿದೆ ಅಂತ ಅನ್ನೋದು ನೋಡಲಿಕ್ಕೆ ಖುಷಿ ಕೊಡುತ್ತೆ ಅನ್ನುವ ಹಾಗೆ ಅವನ ಜೀವದ ಎತ್ತರವನ್ನು ಕೆಲವರು ಈ ಶ್ಲೋಕ ಗಮನಿಸದೆ ಅವನೊಬ್ಬ ನಮ್ಮ ಥರನೇ ಏನೋ ದೈವದ ಅನುಗ್ರಹ ಇದನ್ನು ದೊಡ್ಡವನು ಅದಲ್ಲ, ಈ ಯುದ್ಧ ಆಗುವ ಮುಂಚೆಯೂ ಅನೇಕ ಯುದ್ಧಗಳನ್ನು ಮಾಡಿದ್ದಾನೆ. ಅದನ್ನು ಸ್ವತಃ arjuna ಕೃಷ್ಣನ ಮುಂದೆ ತೋಡಿಕೊಂಡಾಗ ಕೃಷ್ಣನು ಅದಕ್ಕೆ ಹೌದು ಅಂತ ಹೇಳ್ತಾನೆ. ಮತ್ತು ಆ ವಿಷಯದಲ್ಲಿ ಉಳಿದವರ ಸಹಮತಿಯನ್ನು ಕೂಡ ಹೇಗಿದೆ ಅನ್ನೋದನ್ನು ಕೂಡ ವಿವರಿಸಿದ್ದಾನೆ. ಅದರಿಂದಾಗಿ ಅರ್ಜುನನ ಸಾಮರ್ಥ್ಯವನ್ನು ಬೇರೆ ಎಲ್ಲ ಕಡೆ ನೋಡೋದಕ್ಕಿಂತ ಹೆಚ್ಚು ನಾವು ಇಲ್ಲಿ ನೋಡ್ತೇವೆ. ಯಾಕೆಂದರೆ ಭಗವಂತನ ಆವಿಷ್ಟವಾದ ರೂಪಗಳೆಲ್ಲವೂ ಕೂಡ ಎಲ್ಲ ಕಾಲದಲ್ಲೂ ಹೀಗೆ ಬಂದು ಹೋಗ್ತಾ ಇರುತ್ತೆ. ಅದರ ಬೌದ್ಧಿಕ ತಾಕತ್ತೇನಿದೆ, ಕ್ಷಾತ್ರ ಏನಿದೆ, ಅದು ನಮ್ಮ ಅಂತರಂಗದ ತನಕ ಮೂಡಿದರೆ ಅವರಷ್ಟೂ ಜನ ಸೇರಿ ಉಪಾಸನೆ ಮಾಡುವ ರೀತಿಯಲ್ಲಿ ದಾರಿಯನ್ನು ತೋರಿಸುವುದಕ್ಕೆ ಸಾಧ್ಯವಾಗುತ್ತೆ. ಇದನ್ನು ಸಂಜಯ ಧೃತರಾಷ್ಟ್ರನಿಗೆ ಹೇಳಿ, ಈ ಮಾತನ್ನು ಯಾರು ಜೀವನದುದ್ದಕ್ಕೂ ರೂಢಿಸಿಕೊಳ್ತಾನೋ ಅರ್ಜುನನಂತೆ ಕ್ರಿಯಾಶೀಲನಾಗಿರಬೇಕು, ಪರಮಾತ್ಮನಂತೆ ಆ ಕಾರ್ಯವನ್ನು ಪ್ರೋತ್ಸಾಹಿಸಲಿಕ್ಕೆ ಬೇಕಾದ ಉದಾರ ಮನಸ್ಸಿನವನಾಗಿರಬೇಕು. ಉದಾರ ಮನಸ್ಸು ಮತ್ತು ತೆರೆದ ಮನಸ್ಸು, ಇದೆರಡೂ ಸೇರಿದರೆ ಮಾತ್ರ ಜೀವನದ ಉಪಾಯ ಅನ್ನೋದು ಸರಿಯಾಗಿ ಸಾಗಲಿಕ್ಕೆ ಸಾಧ್ಯ ಅಂತ ಈ 18ನೇ ಅಧ್ಯಾಯದ ಭಾಗಗಳಲ್ಲಿ ನಾವು ಗುರುತಿಸಿದೆವು. ಈ ಮಾತನ್ನು ಯಾರಿಗೆ ಹೇಳಬೇಕು, ಯಾರಿಗೆ ಹೇಳಬಾರ್ದು, ಕೆಲವರು ಯಾರಿಗೆ ಬೇಕಾದರೂ ಹೇಳ್ಬೋದು ಅಂತ. ಹಾಗೆ ಯಾರಿಗೆ ಬೇಕಾದರೂ ಹೇಳಿದರೆ ಅದು ಸ್ವಭಾವ ಯಾವತ್ತಿಗಿದ್ರೂ ಬದಲಾಗಿ ಆಗುತ್ತೆ ಅನ್ನೋ ವಿನಿಶ್ಚಿತ್ಯ ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಸಂಜಯ ಧನುರ್ಧರನಾದ ಪಾರ್ಥ ಮತ್ತು ಯೋಗೇಶ್ವರನಾದ ಕೃಷ್ಣ ಇವರಿಬ್ಬರೂ ಕೂಡ ಜೊತೆಗಿರ್ತಾರೆ. ಇದು ಗೀತೆಯ ಎಸೆನ್ಸು ಕೂಡ ಹೌದು. ನಮ್ಮ ಪ್ರಯತ್ನವನ್ನು ಮಾಡಬೇಕು, ಅದರ ಜೊತೆಗೆ ದೇವರ ಪ್ರಾರ್ಥನೆಯನ್ನು ಬೇಡಬೇಕು. ನಾವು ಒಂದು ಕಡೆ ಮಾಡಿ ಇನ್ನೊಂದನ್ನು ಗೈನ್ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ನಾವು ಸೋತಿದ್ದೇವೆ ಅಂತ ಅರ್ಥ. ನಮಗೆ ಆ ರೀತಿಯಾದ ದೋಷ ಇದ್ದೇ ಬದುಕು ನಡಿಬೇಕಾಗಿಲ್ಲ ಅನ್ನೋದಕ್ಕೋಸ್ಕರ ಈ ಮಾತು ಬಂತು. ಹೀಗೆ 18ನೇ ಅಧ್ಯಾಯದಲ್ಲಿ ಓಂ ತತ್ಸದಿತಿ ನಿರ್ದೇಶ ಬ್ರಹ್ಮಣ ತ್ರಿವಿಧ ಸ್ಮೃತಃ, ಓಂ ತತ್ ಸತ್ ಅನ್ನುವ ಮೂರು ಅಪೂರ್ವವಾದ ನಾಮಗಳನ್ನು ಶಾಸ್ತ್ರಕಾರರು ಉಲ್ಲೇಖ ಮಾಡುವುದು ಅದು ಭಗವಂತನ ನಾಮವಾದ ಕಾರಣ ಅದನ್ನು ಮತ್ತೆ ಇಲ್ಲ ಬೇಡ ಅಂತ ಹೇಳಲಿಕ್ಕೆ ಏನು ಕಾರಣ ಇಲ್ಲ. ಅದರಿಂದಾಗಿ ತಕ್ಷಣದಲ್ಲೇ ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯೂ ಆಗಬೇಕು ಅಂತ ಹೇಳಿ ಸಂಜಯನ ಮಾತಿನಲ್ಲಿ ಬಂದ ಸಂಗತಿಗಳು ಯಜ್ಞದ ಕುರಿತಾಗಿ ಅದರಲ್ಲಿ ಏನೇ ಪ್ರಯೋಗ ಮಾಡುವಾಗಲೂ ಓಂ ತತ್ ಸತ್ ಅನ್ನುವ ಶಬ್ದಗಳನ್ನು ಬಳಸಿಕೊಳ್ತಾರೆ. ತಿಳಿವಿಗೆ ಎಟುಕದಷ್ಟು ಎತ್ತರದವನು ಎಂದು ತಿಳಿಯಬೇಕಾದವನು ಓಂ. ಊ ಅನ್ನೋದು ನಾವೆಲ್ಲ ತಿಳಿದಕ್ಕಿಂತ ಉತ್ತಮನು ಅಂತ ಉತ್ಕೃಷ್ಟ. ಮಾ ಅಂದರೆ ಹೀಗೆ ತಿಳಿಯಬೇಕಾದವನು, ತಿಳಿಲಿಕ್ಕೆ ಯೋಗ್ಯನಾದವನು ಮಾ ಅನ್ನುವ ಈ ಅಂಶಗಳನ್ನು ಈ ಪುರಾಣದ ಹಿನ್ನೆಲೆಯಲ್ಲಿ ಭಾರತದ ಸಾರವಾಗಿ ವೇದಗಳ ವ್ಯಾಖ್ಯಾನವಾಗಿ ಬಂದ ಈ ಅಧ್ಯಾಯಗಳ ಕನಿಷ್ಠ ಪರಿಚಯವನ್ನು ಈ ಇಷ್ಟು ದಿನಗಳಲ್ಲಿ ನಾವು ಏನು ನಡೆಸಿದ್ದೇವೆ, ಅದರಿಂದ ಭಗವಂತ ಆಚಾರ್ಯರಲ್ಲಿ ನಿಂತು ಅನೇಕ ಚಿಂತನೆಗಳನ್ನು ಬೆಳಗಿಸುವಂತೆ ಮಾಡಿದ ಶ್ರೀಕೃಷ್ಣ ಪರಮಾತ್ಮನಿಗೆ ಸರ್ವ ರೀತಿಯಿಂದಲೂ ಸರ್ವ ಮಾತುಗಳನ್ನು ಸರ್ವಭಾವೇನ ಭಾರತ ಅಂತ ಕೃಷ್ಣನೇ ಹೇಳಿಕೊಟ್ಟ ರೀತಿಯಲ್ಲಿ ಸಮರ್ಪಿಸುವಂತಹ ಒಂದು ಶುಭ ಅನುಕೂಲ ಅವಕಾಶ ನಮಗೆ ಸಿಕ್ಕಿತು. ಇಂತಹ ಶುಭಾವಸರದಲ್ಲಿ ಭಗವಂತನ ಮುಂದೆ ಕೈ ಮುಗಿದು ಇಷ್ಟು ದಿವಸ ಮಾಡಿದ ಚಿಂತನೆಯಿಂದ ಭಗವಂತ ಪ್ರೀತನಾಗಿ ಅದನ್ನು ಕೇಳುವ ಎಲ್ಲ ಸದ್ಹೃದಯಗಳಿಗೂ ಕೂಡ ಇದರ ಯಥಾಶಕ್ತಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಒದಗಿ ಅದರಿಂದ ಪ್ರೇರೇಪಿತರಾಗಿ ನಾಲ್ಕು ಒಳ್ಳೆಯ ಮಾತುಗಳನ್ನು ಆಡಿ ಒಳ್ಳೆಯ ಚಿಂತನೆಯಲ್ಲಿ ಬೆಳಗಿಸಲಿಕ್ಕೆ ಬೇಕಾದಂತಹ ನಾಂದಿಯನ್ನು ಹಾಡುವ ಅನುಕೂಲತೆಯನ್ನು ಭಗವಂತ ಈ ವಾಹಿನಿಯ ಮೂಲಕ ಮತ್ತೆ ನೂರಾರು ಮಂದಿಗೆ, ಸಾವಿರಾರು ಮಂದಿಗೆ ಬೆಳಕನ್ನು ಚೆಲ್ಲಲಿ ಅಂತ ಆಶಿಸ್ತಾ ಎಲ್ಲ ವಾಹಿನಿಯ ಸದಸ್ಯರಿಗೆ, ನಿಯಾಮಕರಿಗೆ, ಯಜಮಾನರಿಗೆ, ಅದರ ಹೊರಗೆ ಒಳಗೆ ನಿಂತು ಅದರ ಶ್ರೇಯಸ್ಸಿಗಾಗಿ ಶ್ರೇಯೋಭಿಲಾಷಿಗಳಾಗಿ ಕೆಲಸ ಮಾಡ್ತಾ ಇರುವಂಥ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಹಾರ್ದವಾದ ನಮಸ್ಕಾರಗಳನ್ನು ತಿಳಿಸಿ, ಇದನ್ನು ಕೇಳುಗರಾಗಿ ನೀವು ಕೂಡ ಅನೇಕ ದಿನಗಳಿಂದ ಅಭ್ಯಾಸ ಮಾಡ್ತಾ ಇದ್ದೀರಿ, ನಿಮ್ಮನ್ನೂ ಕೂಡ ಮತ್ತೊಮ್ಮೆ ಅಭಿನಂದಿಸಿ ಅಭಿವಂದಿಸಿ ಕೃಷ್ಣನ ವಿಶೇಷವಾದ ಅನುಗ್ರಹ ನಿಮ್ಮೆಲ್ಲರ ಮೇಲಿರಲಿ. ಅದರ ಸರಿಯಾದ ತತ್ವವನ್ನು ತಿಳಿಯುವಂತಹ ಶಕ್ತಿ ನಮಗೆ ಆಚಾರ್ಯರ ಮೂಲಕ ಅಥವಾ ಅದನ್ನು ಕ್ರಮ ಪ್ರಕಾರ ಅನುಷ್ಠಾನ ಮಾಡಿದವರ ಕಡೆಯಿಂದ ಸರಿಯಾದ ತಿಳಿವು ಸಜ್ಜನರೆಲ್ಲರಿಗೂ ಸಿಗಲಿ ಅಂತ ಆಶಿಸ್ತಾ ಇವತ್ತಿನ ಈ ಚಿಂತನೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಓಂ ತತ್ಸತ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.